ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ನಲವತ್ತೆರಡು. ನೀವೇನಾರ ಮುಂಚೆ ನಲವತ್ತೊಂದು ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ನಲವತ್ತೊಂದು ವಿಡಿಯೋ ನೋಡ್ಬಿಟ್ಟು ಭಾಗ ನಲವತ್ತೆರಡು ನೋಡಿ, ನಿಮಗೆ ಸ್ಟೋರಿ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಅಮ್ಮ.
ಹಾ ನೋಡ್ದೇನೆ, ಏನ್ರಿ ಏನು ಆಗ್ಲೇ ಅಲ್ವಲ್ರಿ, ಗುಂಡ್ಕಲ್ಲಿದ್ದಂಗಿದಾರಲ್ರಿ ಅಂತಿದ್ದಲ್ಲ. ನೋಡು, ಇನ್ಮೇಲೆ ಶುರುವಾತ್ ಈಗ, ಇನ್ಮೇಲೆ ನೋಡ್ತಾರೆ ಇನ್ನು ಹೆಂಗ್ ಹೆಂಗ್ ಆಡ್ತಾರೆ ಅಂತ.
ಅಣ್ಣಯ್ಯ, ಇದ್ಯಾಕೋ ಅಣ್ಣಯ್ಯ ಹಿಂಗ್ ಬಿದ್ದೆ? ಎದ್ದೇಳ ಮ್ಯಾಕೆ.
ಏನ ಗೊತ್ತಿಲ್ಲ ಕಣ್ತಂಗ್ಯವ, ಇದ್ಕಿದಂಗೆ ತೆಗೆದು ಎಷ್ಟಂಗ ಆಗ್ಬಿಡ್ತಂಗೆ ನೆಲಕ್ಕೆ. ಯಪ್ಪ ಓಸರಂತಾರ ಬಿಡೆ.
ಏನು ಇದ್ಕಿದಂಗೆ ತೆಗೆದು ಅಷ್ಟಂಗಾತ? ಅಯ್ಯೋ ದೇವ್ರ, ಏನಾತಂತ ಕಣಪ್ಪ, ಎದ್ದೇಳಣ್ಣ ಮ್ಯಾಕೆ. ಏನಂದ್ರೆ ಮುದಿಗೋಬಿಗಳ, ನಮ್ಮ ಅಣ್ಣ ಕಾಜಾರಿ ಕೆಳಕ್ ಬಿದ್ರೆ ನೋಡಿ ಖುಷಿ ಪಡ್ತಾ ಇದ್ದೀರಾ, ಒಳ ಒಳೊಳಗೆ ನಗ್ತಾ ಇದ್ದೀರಾ. ಮಾಡ್ತೀನಿ ತಡ್ರೆ, ಈಗ ಹೋಗ್ತೀನಿ. ಗೊಂಬೆ ಹೋಗ್ಬಿಟ್ಟು ಗೊಂಬೆ ತಕೋಗಿ ಮಾಡ್ತೀನಿ ತಡ್ರೆ. ಈಗ ನೆಲಕ್ಕೆ ದಬಾರ್ದ ಇಬ್ರು ಬಿದ್ದು ಲಬ ಲಬ ಬಾಯ್ ಬಡ್ಕೋಬೇಕು, ಹಂಗ್ ಮಾಡ್ತೀನಿ ತಡ್ರೆ. ಈಗ ಹೋಗ್ತೀನಿ ತಡ್ರೆ, ಮಾಡ್ತೀನಿ ಸ್ವಲ್ಪ ಚೆಂಡಿಗಿರುತ್ತೀನಿ ಹೋಗಿ.
ಆಗ್ಬೇಕು ಆಗ್ಬೇಕು, ಇನ್ನೂ ಆಗ್ಬೇಕು. ನೀವು ನಮಗೆ ಮಾಡಿದ್ದು.
ಅಯ್ಯೋ ಯಪ್ಪ, ಓಸರಂತ ಕತ್ತು ಯಪ್ಪ.
ಅಯ್ಯೋ ಇದೇ ಕಣ. ಅಯ್ಯೋ ಏನಂತಪ್ಪ ನಮ್ಮ ಅಣ್ಣಗೆ? ಇರೋಣ ಇರೋಣ ಬಂದೆ. ಆ ದಡ್ರಿಗೂ ಆ ಪುಸ್ತಕಕ್ಕೂ ಒಂದ್ ಗತಿ ಕಾಣಿಸ್ಬತ್ತೀನಿ ಇರೋಣ, ಗಿರಿಸ್ಬತ್ತೀನಿ ಇರೋಣ. ಹ್ಮ್.
ಅಯ್ಯೋ ಯಪ್ಪ, ಓಸರಂತ ಕತ್ತು. ಅವ್ವ ಬೇರೆ ಕಡೆ ಓತಗ್ಯವ, ಗಿರಿಚ್ ಬಿಡ ಕಣೆ ಬಾರೆ. ಯಾಕ ಹಿಂದಿರ್ಗರಂಗ ಐತ್ ಕಣೆ, ನೀನ್ ಗಿರಿಚ್ತಂಗ್ ಗಿರಿಚ್ತಂಗ್ ನನಗೆ ಆಗ್ತೈತ್ ಕಣೆ, ಬಾರೆ ಗಿರಿಚ್ ಬಿಡ ಕಣೆ ಬಾರೆ.
ಆಗ್ಬೇಕು ಆಗ್ಬೇಕು, ನನ್ನ ಮಗನಿಗೆ ಇನ್ನೂ ಆಗ್ಬೇಕು. ಅಣ್ಣು ತಂಗಿ ಸೇರ್ಕೊಂಡು ಮಾಟ ಮಾಡಿಸ್ತೀರಾ, ಆ ಬೇರೆಯವ್ರಿಗೆ ತೊಂದರೆ ಕೊಡ್ತೀರಾ, ಬೇರೆಯವ್ರಿಗೆ ನೋವು ಕೊಡ್ತೀರಾ. ಹ್ಮ್ ಇನ್ನೂ ಆಗ್ಬೇಕು, ನಿನ್ಗೊಬ್ನಿಗೆ ಅಲ್ಲ ಅವಳಿಗೂ ಆಗ್ಬೇಕು ಇನ್ನೂ, ಮನೆಯಲ್ಲ ಹುಡುಗಿ.
ಆ ಏನಂದಣ್ಣ, ನಾನು ಅಲ್ಲಿ ಗಿರ್ತಂಗ್ ಗಿರ್ತಂಗೆ ನಿಂಗೆ ನೋವು ಜಾಸ್ತಿ ಆಗ್ತೈತಾ? ಹಿಂದಿರ್ಗತ್ತೆ ಅಂತೀಯ?
ಹ್ಞೂ ಕಣವ, ಹಿಂದಿರುಗಂಗೈತೆ, ನನಗೆ ನೋವು ಜಾಸ್ತಿ ಆಗ್ತೈತೆ.
ಅಲ್ಲ ಕಣ, ಅದಂಗ್ ಹಿಂದಿರುಗ್ತಾಳ?
ಅಯ್ಯೋ ನಿನಗೇನಾಗ್ತಂಗ್ಯವ?
ಅಣ್ಣ ಯಾರ ಇಕ್ಕಿದಂಗೆ ಬಟ್ಟೆ ಒಗ್ದಂಗೆ ನಲಕ್ ಹೋಗ್ದಂಗೆ ಆಗ್ಬಿಡ್ತು ಕಣ, ತೆಗ್ದಂಗೆ ಎಷ್ಟಂಗೆ ಆಗ್ಬಿಡ್ತು. ಯಪ್ಪ.
ರೀ ಅಲ್ಲಿ ನೋಡ್ರಿ, ಅಲ್ಲಿ ಈಗ ಮನೆಯಲ್ಲಿ ಹುಡುಗ ಶುರುವಾತು. ಅನ್ಭವಿಸು ಅನ್ಭವಿಸು, ನೀನ್ ಯಾಕ ಬಿದ್ದೋಗ, ನೀನ್ ಸೊಲ್ಲ ಅಡ್ಗ ಅನ್ಯಾಯ ಆಗುವ, ನಮ್ಗೆ ಕೇಡ್ ಬಯಸ್ತಲ್ವಾ, ನಮಗೆ ತೊಂದರೆ ಕೊಡಕ್ ಬಂದಲ್ವಾ, ಮಾಡಿದ್ದುಣ್ಣ ಮಾರಾಯ ಅನುಭವಿಸಿಗ. ನಿನಗೂ ದೇವ್ರು ಚೆನ್ನಾಗಿ ಮಾಡ್ತಾನೆ ಈಗ, ಅನುಭವಿಸು.
ಅಯ್ಯಪ್ಪ, ತಲೆ ಬುಡ ನಂಗೆ ಸಿಡ್ದಂಗೆ ಆಗ್ತೈತಿ. ಯಾರ ತಗೊಂಡಂಗೆ ತಲೆ ಬುಡ ಕೆಟ್ಟಂಗೆ ಆಗ್ತೈತೆ ಕಣಪ್ಪ. ಯಪ್ಪ.
ಅಪ್ಪ ಕೂತ್ಕೆತ್ತಿರಲ್ಲ ವಾರ್ತಾ. ಯಪ್ಪ ಯಾರು ಕಾಪಾಡ್ರಪ್ಪ, ಆಗ್ತಿಲ್ಲ ಕಣಪ್ಪ, ಇದೇನಾದಂತ ಕಣದಪ್ಪ.
ಅಯ್ಯಪ್ಪ, ಆಗ್ತಿಲ್ಲ ಕಣಪ್ಪ, ಯಾರು ಕಾಪಾಡ್ರಪ್ಪ, ಕುಡಿಯಕ್ ನೀರು ಕೊಡ್ರಪ್ಪ. ಯಪ್ಪ. ಅಣ್ಣ ಎದ್ದೋಗ್ ನೀರ್ ತರ್ಕೊಡ, ಆಗ್ತಿಲ್ಲ ಕಣ, ಗಂಟಲು ಒಣಗ್ತೈತೆ ಕಣೋ, ಏನಾರು
ಅಯ್ಯೋ ಆಗಲ್ಲ ಕಣವ, ಎದಳಕ್ಕೆ ಆಗ್ತಿಲ್ಲ, ಕೈ ಕಾಲೆಲ್ಲ ಬಿದ್ದೋಗ್ಬಿಟ್ಟವೆ, ಕೈ ಕಾಲು ಆಡ್ಸಕ್ಕೆ ಆಗ್ತಿಲ್ಲ ಕಣವ.
ರಕ್ತ ಇದೇನಪ್ಪ ಇದು? ವಾಂತಿ ಮಾಡಿ ರಕ್ತ ಬರ್ತೈತಲ್ಲಪ್ಪ. ರಕ್ತದ ವಾಂತಿ. ಅಪ್ಪ, ಯಾರಪ್ಪ ನನಗೆ? ಅಣ್ಣಯ್ಯ, ವಾಂತಿ ಮಾಡಿದ್ರೆ ಬರೀ ರಕ್ತನೇ ಬರ್ತೈತೆ ಕಣೋ. ರಕ್ತದ ವಾಂತಿ. ಅಪ್ಪ, ದೇವ್ರೇ, ಯಾರಪ್ಪ ನನಗೆ? ನನಗಂತೂ ಭಯನೇ ಆಗ್ತೈತೆ ಕಣಣ್ಣ. ಏನಾದ್ರು ಮಾಡು.
ಅಯ್ಯೋ ನಂದ ನನಗಿಲ್ಲ ಆಯ್ತು, ಏನಾರ ಮಾಡ್ಬೇಕಂತೆ, ಎದಳಕ್ಕೆ ಆಗ್ತಿಲ್ಲ, ಕೈ ಕಾಲೆಲ್ಲ ಬಿದ್ದೋಗ್ಯಾವೆ, ಏನು ಅಳ್ಳಾಡ್ಸಕ್ಕೆ ಆಗ್ತಾ ಇಲ್ಲ ಅಂದ್ರೆ ಏನಾರ ಮಾಡ್ಬೇಕಂತೆ. ಯಪ್ಪ.
ಅಪ್ಪ, ಕಾಲು. ಅಪ್ಪ, ವಾಂತಿ ನನ್ ಕಾಲು. ಯಾರಾಗ ರಕ್ತ ಕುಯ್ದಂಗ್ ಆಗ್ತೈತೆ ಕಣಣ್ಣ. ಅಪ್ಪ. ರೀ, ನಿಮ್ಗೆ ಇವಾಗ ಯಾವ್ದು ನೋವಿಲ್ಲ ತಾನೇ? ಎಲ್ಲ ಆರಾಮಾಗಿದ್ರೆ ತಾನೇ?
ಹ್ಞೂ ಕಣೆ, ನೆನ್ನೆಯಿಂದ ಯಾವ ನೋವು ಇಲ್ಲ. ದಿನವಾ ಕೆಲ್ಸಕ್ಕೆ ಹೋಗಕ್ಕೆ ಆಗ್ತಿರ್ಲಿಲ್ಲ, ನಡ್ಕೊಂಡು ಹೋಗಕ್ಕೆ ಆಗ್ತಿರ್ಲಿಲ್ಲ, ಮಂಡಿ ನೋವು ಸೊಣ್ಣ ನೋವು ಎಲ್ಲ ಬರೋದು. ಅಲ್ಲಿ ಕುತ್ಕೊಂಡು ಕೆಲಸ ಮಾಡಕ್ಕೂ ಆಗ್ತಿರ್ಲಿಲ್ಲ, ಎಲ್ಲ ಹೊರ್ತಾ ಬರೋದು. ಎಷ್ಟೊತ್ತಿ ಕೆಲಸ ಮುಗೀತಪ್ಪ, ಎಷ್ಟೊತ್ತಿ ಮನೆಗೆ ಹೋಗ್ತೀನಪ್ಪ ಅನ್ಸೋದ್ ಕಣೆ, ಆಯಾಸ ಆಗೋದು. ಈಗಂತೂ ಹೆಂಗ ಆರಾಮಾಗೈತ್ ಕಣೆ, ಯಾವ ನೋವು ಇಲ್ಲ ಏನೂ ಇಲ್ಲ, ಏನೋ ಒಂಥರ ಮೈಂಡ್ ಎಲ್ಲ ಫ್ರೆಶ್ ಆಗೈತೆ.
ಅಬ್ಬಾ ಸಾಕ್ ಬಿಡಪ್ಪ, ದುಡ್ಡು ಹೋದ್ರು ಹೋಲಿ, ಹೆಂಗ ಎಲ್ಲಾರ್ಗು ಹುಷಾರಾತಲ್ಲ, ಎಲ್ಲಾರು ನೆಮ್ಮದಿ ಆಗಿದೀವಲ್ಲ ಅಷ್ಟೇ ಸಾಕಣಪ್ಪ. ನನ್ಗಂತೂ ತಲೆ ಕೆಟ್ಟ ಗೊಬ್ಬರ ಆಗಿತ್ತು.
ಆ ಕಳ್ಳ ಹುಡುಗಿ ಹಿಂತಿರುಗಿಸ್ತೀನಿ ಅಂತ ಹೇಳಿದ್ರು ಚೊಂಬರಕ ಸ್ವಾಮಿಗಳು. ಏನ್ ಹಿಂತಿರುಗಿಸ್ರ ಏನೋ ಒಂದು ಗೊತ್ತಾಗ್ಲಿಲ್ಲ. ದೊಡ್ಡರಂಗಜ್ಜರ ಫೋನ್ ಗೀನ್ ಮಾಡಿದ್ರ ಏನಾರ ಆತಂತ ಅವಳಿಗೆ ಕಳ್ಳಹುಡುಗೆ?
ಇಲ್ಲಪ್ಪ, ಫೋನ್ ಏನ್ ಮಾಡಿಲ್ಲ, ತಡಿ ನಾನೇ ಮಾಡ್ತೀನಿ.
ಬೇಡ ಬಿಡು, ದೊಡ್ಡ ಗಜ್ಜಿನೇ ಬಂತು.
ದೊಡ್ಡರಂಗಜ್ಜಿ, ನಾನೇ ಈಗ ಫೋನ್ ಮಾಡೋಣ ಅಂತಿದ್ದೆ, ಅಷ್ಟೊತ್ತು ನೀನೇ ಬಂದೆ. ಏನದ್ ಏನು ಸುದ್ದೇ ಇಲ್ಲ.
ಏನ್ ಸುದ್ದಿನೇ ಗೌರಿ?
ಅದೇ ಕಣಜಿ, ಚೊಂಬಲಕ ಸ್ವಾಮಿಗಳು ಹಿಂತಿರುಗಿಸ್ತೀನಿ ಬೆಳಗ್ಗೆ ನೋಡ್ರಿ ಹೆಂಗ್ ಆಗುತ್ತ ಅವಳಿಗೆ ಅಂತ ಹೇಳಿದ್ರಲ್ಲ, ಏನಾರ ಆತ ಹೆಂಗ ಅವಳಿಗೆ?
ಅಯ್ಯೋ ಏನಾರ ಆತಂತ ಬೇರೆ ಕೇಳ್ತೀಯ? ಅಣ್ಣ ತಂಗಿ ಹೆಂಗ್ ಆಡ್ತಾವ್ರೆ ಅಂದ್ರೆ ನೋಡ್ಬೇಕು, ಲಬ ಲಬ ನಾ ಬಾಯ್ ಬಡ್ಕಂತವ್ರ ನೆಲಕ್ ಬಿದ್ದು ಲಿಬಿ ಲಿಬಿನ ಒದ್ದಾಡ್ತಾವ್ರೆ. ಯಪ್ಪ ಕೈ ನೋವು, ಕಾಲ್ ನೋವು, ತಲೆ ಹೊಡ್ತಾ ಗಲಸ್ತಾಗ ಕುಯ್ದಂಗ ಆಗ್ತೈತಿ ಅಂತವ ಕಿರಿಚ್ಕಂತವ್ರೆ ಕಣೆ. ನಾವ್ ಹೆಂಗ್ ಆಡ್ತಿದ್ದು, ನಮ್ಗೆ ಹೆಚ್ಚಾಗ್ ಆಡ್ತಾವ್ರೆ. ಆಡ್ಬೇಕು ಆಡ್ಬೇಕು, ಅವ್ರಿಗೆ ಇನ್ನೂ ಆಗ್ಬೇಕು. ಅವಳಂತೂ ಮನೆಯಲ್ಲ ಹುಡುಗಿ ರಕ್ತದ ವಾಂತಿ ರಕ್ತದ ವಾಂತಿ ಎಲ್ಲ ಆಗ್ತೈತಿ, ಯಪ್ಪೋ ರಕ್ತದ ಅಂತ ಆಗ್ತೈತಿ, ಯಾರ ಕಾಪಾಡ್ರಪ್ಪ ಅಂತ ಕಿರಿಚ್ಕಂತವಳ ಹಂಗೆ.
ಹೌದಾ? ಆಗ್ಬೇಕು ಆಗ್ಬೇಕು, ಅವ್ರಿಗೆ ಇನ್ನೂ ಆಗ್ಬೇಕು. ನಾವ್ ಅನ್ಭವಿಸಿದ್ದು ಅಪ್ಪ ಎಷ್ಟೆಲ್ಲ ಪಾಡ್ ಬಿದ್ದು ನಾವು, ಎಷ್ಟೆಲ್ಲ ನೋವು ತಿಂದು ಎಷ್ಟೆಲ್ಲ ಕಣ್ಣೀರ್ ಹಾಕಿವು, ನಮ್ಮನೆ ಕಮ್ಮಿ ಅನ್ಸಿಲ್ಲ. ಆಗ್ಬೇಕು ಅವ್ರಿಗೆ. ಆ ಮಾಡಿದ ಪಾಪ ಬಿಡುತ್ತಾ ದೇವ್ರು? ಭಗವಂತ ಇದ್ದೇ ಇದ್ದಾನೆ, ಯಾವತ್ತು ಅನ್ಯಾಯ ಮಾಡಿದ್ರಿಗೆ ಯಾವತ್ತು ಭಗವಂತ ಸುಮ್ನೆ ಬಿಡಲ್ಲ, ಅವ್ರಿಗೆ ಇನ್ನೂ ಆಗ್ಬೇಕು.
ಅನುಭವಿಸ್ಲಿ ಸುಮ್ನಿರು, ಗೊತ್ತಾಗುತ್ತ ಅವಳಿಗೆ. ಇನ್ನೊಂದಿವ್ಸ ಯಾರ ತಂಟೆಗೆ ಹೋಗ್ಬಾರ್ದು, ಯಾರಿಗೂ ಅನ್ಯಾಯ ಮಾಡಬಾರ್ದು, ಯಾರಿಗೂ ಕೇಳಿ ಬಯಸ್ಬಾರ್ದು. ಹಿಂಗಾದ್ರೆ ಅವಳಿಗೆ ಬುದ್ಧಿ ಬರುತ್ತೆ. ಆ
ಅವಳ ಅಣ್ಣ ಕಳ್ಳನ ಮಗನಿಗೂ ಹಂಗೆ ಆಗ್ತೈತೆ ಏನು?
ಅಯ್ಯೋ ಆಗ್ತೈತೆ ಅಂತ ಕೇಳ್ತೀಯ? ಫಸ್ಟ್ ಆಗಿದ್ದ ಅವನಿಗೆ ಫಸ್ಟ್ ಅಚ್ಚ ಕಡೆ ಯಾರಮ್ಮ ನೋಡ್ಕೊಂಡು ಬೈಕಂಡಿಂಗೆ ಗೊನಗುಡ್ಕೊಂಡಿನ ನಿಂತ್ಕೊಂಡಿದ್ದ. ನಾವಿಬ್ರು ಜಗ್ಲಿ ಮೇಲೆ ಕೂತಿದ್ದು, ನೋಡೋಣ ಏನಾರು ಆಗುತ್ತೆ ಅನ್ಬಿಟ್ಟು ನಿಮ್ಮ ಅಜ್ಜಿ ನಾನು ಕೂತಿದ್ವಲ್ಲ, ನಮ್ಮನ್ನ ನೋಡ್ಕೊಂಡು ಗುಣ ಗುಣ ಅಂತಿದ್ದ, ಬೈಕಂತಿದ್ದ. ಆಮೇಲೆ ಮಾಡ್ತಾ ಫಸ್ಟ್ ಅವಳು ಒಳಕ್ ಹೋದ್ಲು, ಏನೋ ಮಾಡ್ದಂಗ್ ಗುಸ್ಗುಸು ಅಂತವ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅನ್ಕೊಂಡು ಹೋದ್ಲು. ಒಳಕ್ ಹೋದ ತಕ್ಷಣ ಅದೇನೋ ಇದ್ಕಿದ್ದಂಗೆ ನಿಂತಿದ್ದನು, ರಪ್ಪು ನೆಲಕ್ ಬಿದ್ದ ನೋಡು, ತಲೆ ಢಮ್ ಅನ್ನಂಗೆ. ಆಮೇಲೆ ಯಪ್ಪೋ ಹೋದ್ರ ಅಂತ ತಲೆ ಅಂತ ಕಿರ್ಚ್ಕೊಂಡು ಶುರು ಆದ. ಆಮೇಲೆ ಅವಳು ಬಂದು ಮತ್ತಮ್ಮ ನೋಡ್ಕೊಂಡು ಹುರ್ಕೊಂಡು ಒಣ ನೋಡ್ಕೊಂಡು ಮತ್ತೆ ಒಳಕ್ ಹೋದ್ಲು. ಆಮೇಲೆ ಅವನು ಅಯ್ಯೋ ಕೈ ಹೊಡ್ತಾ ಕಾಲ್ ಹೊಡ್ತಾ ಅಂತ ಶುರು ಹಚ್ಕೊಂಡ, ಎದಳಕ್ ಆಗ್ತಾನೆ ಇಲ್ಲ, ಕೈ ಕಾಲ ಬಿದ್ದೋಗಿ ಅಂದ್ಬಿಟ್ಟು ಕಿರಿಚ್ಕೊಂತ ಇದ್ದ. ಫಸ್ಟ್ ಇದ್ದ ಅವನಿಗೆ.
ಹೌದಾ? ಆಗ್ಲಿ ಆಗ್ಲಿ ಸುಮ್ನಿರು, ಇಬ್ರು ಸೇರ್ಕೆ ಮಾಡಲೆ ಅಣ್ಣ ತಂಗಿವ, ಹಂಗಾಗಿ ಹಿಂಗಾಗಿರೋದು. ಯಾರು ಇಬ್ರು ಇದ್ರಲ್ಲಿ ಬಾಗಿ ಆಗ ಇಬ್ರು ಬಾಗಿ ಐತಿ. ಆ ಏನ್ ಇಬ್ರು ಸೇರ್ಕೊಂಡು ಏನ್ ಹಂಗ ಹಿಂಗ್ ಆಡ್ತಿದ್ರ? ಆ ಅಣ್ಣನ ಮಗ ಬೇರೆ ಜೊತೆ ಜೊತೆ ಸೇರ್ಕೊಂಡು ಆ ಕಳ್ಳನ ಮಗನುವ ಏನ್ ಕಮ್ಮಿ ಆಡಾರ? ಆಗ್ಲಿ ಆಗ್ಲಿ ಸುಮ್ನಿರು.
ಹ್ಮ್ ಅವಳಂತುವ ಗಂಟ್ಲಿಟ್ಕೊಂಡು ಅಯ್ಯೋ ನೀರ್ ಕೊಡೋಣ ಒಂದಿಷ್ಟ ಗಂಟ್ಲಿದಾಗ್ತದ ಕಾಣ ಅಂತ ಕಿರಿಚ್ಕೊಳ್ಳು. ಇವನ ಅಯ್ಯೋ ಹೋಗವ ಸುಮ್ನೆ ನನಗೆ ಕೈ ಕಾಲ ಬಿದ್ದಂಗೆ ಎದಳಕ್ ಆಗ್ತಿಲ್ಲ ಅಂತವ ಇವನ್ ಬರ್ಕೋಣು. ಅವಳಂತೂ ರಕ್ತ ರಕ್ತನ ವಾಂತಿ ಮಾಡು. ಆ ಸರಿಯಾಗಿ ಆಗ್ತೈತಿ ಇಬ್ರಿಗೂ ಮಾತ್ರ. ಇನ್ನೊಂದ್ ದಿವಸ ಯಾರ ತಂಟೆಗೆ ಹೋಗ್ಬಾರ್ದು, ಇನ್ನೊಂದ್ ದಿವಸ ಮಾಟ ಮಂತ್ರ ಅಂತ ಹೆಸ್ರು ಎತ್ಬಾರ್ದು, ಹಂಗಾಗ್ತೈತಿ ಇಬ್ರಿಗೂ.
ಅಮ್ಮ ನಾನು ಕಾಲೇಜ್ಗೆ ಹೋಗ್ಬರ್ತೀನಿ ಕಣಮ್ಮ. ಸರಿ ಕಣವ, ಆಯ್ತು ಹುಷಾರಾಗಿ ಹೋಗ್ಬಾ. ಆಯ್ತು ಕಣಮ್ಮ, ಅಣ್ಣ ಹೋಗ್ಬರ್ತೀನಿ ಕಣ. ಅಪ್ಪಾಜಿ ಬಾಯ್, ಅಜ್ಜಿ ಹೋಗ್ಬರ್ತೀನಿ.
ಸರಿ ಕಣವ, ಜೋಪಾನ ಹೋಗ್ಬಾ.
ಹೆಂಗ ಸದ್ಯವ ದೇವ್ರ ದಯೆಯಿಂದವ ನಮ್ಮ ಐಶುಗೆ ಮತ್ತೆ ನಮ್ಮ ಮೈ ಮೈಗುವ ಏನು ಆಗ್ಲಿಲ್ಲ ಕಣಪ್ಪ.
ಏನು ಆಗಕ್ಕೆ ಸಾಮಾನ್ಯಕ್ಕೆ ಮನೆಯಲ್ಲಿ ನೋಡಿ ಇವ್ರಿಬ್ರಿಗೂ ಮಾಡ್ಸಿಲ್ಲ, ನಮ್ಮ ಐದ್ ಜನಕ್ಕೆ ಮಾತ್ರ ಮಾಡ್ಸಾಳೆ ಅಂತ ಕಾಣತ್ತೆ. ಅದಕ್ಕೆ ನಮ್ಮ ಐದ್ ಜನಕ್ಕೆ ಹಾಕೊಂಡು ಜಾಮ್ ತೆಗ್ದಿರೋದು. ಇವ್ರಿಬ್ರ ಹೆಸರು ಮಾಡ್ಸಕ್ ಹೋಗಿಲ್ಲ ಅವಳು. ಯಾಕವ ಇವ್ರಿಬ್ರನ್ನ ಬಿಟ್ಟವಳೆ, ಇವ್ರಿಬ್ರ ಮೇಲೆ ಅವಳು ಸಿಟ್ಟಿರ್ಲಿಲ್ವಲ್ಲ, ನಮ್ಮ ಐದ್ ಜನ ಮೇಲೆ ಸೇಡಿತ್ತಲ್ಲ, ನಮ್ಮ ಐದ್ ಜನ ಹೆಸರು ಮಾಡ್ಸಾಳೆ, ಅದಕ್ಕೆ ನಮ್ಮ ಐದ್ ಜನಕ್ಕೆ ಹಾಕೊಂಡು ಹಿಂಗ್ ಮಾಡಿದ್ದದು.
ಅದೇ ಅದೇ ಕರೆಕ್ಟು. ಅವಳು ಇವ್ರಿಬ್ರಿಗೂ ಮಾಡ್ಸಕ್ ಹೋಗಿಲ್ಲ. dodrangajji ಹೇಳ್ದಂಗೆ ಇವ್ರಿಬ್ರ ಮೇಲೆ ಸಿಟ್ಟಿರ್ಲಿಲ್ವಲ್ಲ, ನಮ್ಮ ಐದು ಜನ ಮೇಲೆ ಮಾತ್ರ ಮಾಡ್ಸಾಳೆ. ಅದರಲ್ಲೂ ಫಸ್ಟ್ ನನಗೆ ಮಾಡ್ಸಾಳೆ. ಅದಕ್ಕೆ ಫಸ್ಟ್ ನನಗೆ ಹಂಗಾಗಿದ್ದು. ಯಾಕಂದ್ರೆ ನಾನು ಬೇರೆ ಜೈಲ್ಗೆ ಹಾಕ್ಸಿದ್ನಲ್ಲ, ನನ್ನ ಸೇಡಿಕೊಂಡು ಫಸ್ಟ್ ನನಗೆ ಆಗ್ಲಿ ಅಂತ ಮಾಡ್ಸಾಳೆ ಕಳ್ಳೌಡಿ. ನಾನು ಮುಂಚೆ ಈ ಮಾಟ ಮಂತ್ರ ಎಲ್ಲ ನಂಬ್ತಿರ್ಲಿಲ್ಲ, ಅವೆಲ್ಲ ಸುಳ್ಳು, ಹಂಗೆಲ್ಲ ಆಗುತ್ತೆ ಅನ್ಕೊಂಡಿದ್ದೆ. ಈಗ ಅನುಭವಿಸಿದ ಮೇಲೆ ನನಗೆ ಗೊತ್ತಾಗಿದ್ದು.